ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಶ್ವರ್ ಅಂಕಲ್, ವಾಣಿ ಆಂಟಿ, ಅಚ್ಚು ನಮ್ಮ ಊರಿಗೆ ಬಂದು ಅದಾಗಲೇ 4 ತಿಂಗಳು ಹೇಗೆ ಕಳೆದು ಹೋಯಿತೋ ತಿಳಿಯಲಿಲ್ಲ. ಅವತ್ತು ಒಂದಿನ ವಾಣಿ ಆಂಟಿ ತರಕಾರಿ ತರಲು ಸೂಪರ್ ಮಾರ್ಕೆಟಿಗೆ ಹೊರಟಿದ್ದರು. ಆದರೆ ಅಚಾನಕ್ಕಾಗಿ ಅವರು ಕಾಲೆಡವಿ ಬಿದ್ದರು. ಅವರಿಗೆ ನಡೆಯಲು ಕಷ್ಟವಾಯಿತು. ಆಗ ಅಚ್ಚು ತಾನು ತರಕಾರಿ ತರುವೆನೆಂದು ಹೇಳಿ ಜೊತೆಯಲ್ಲಿ ನನ್ನನ್ನು ಕರೆದೊಯ್ದ. ಕಾಲೇಜು ಓದು ಬಿಟ್ಟರೆ ಮತ್ತೆ ಹೊರಗಡೆ ಹೋಗಿದ್ದು ಅಂದರೆ ಶಾಪಿಂಗ್ಗೆ, ಕೆಲವೊಮ್ಮೆ ಗೀತಾಳನ್ನು ಭೇಟಿಯಾಗಲು ಪಾರ್ಕ್ ಅಥವಾ ಐಸ್ ಕ್ರೀಮ್ ಪಾರ್ಲರ್ಗೆ ಅಷ್ಟೇ. ಇದೇ ಮೊದಲ ಸಾರಿ ತರಕಾರಿ ತರಲು ಹೋಗುತ್ತಿರುವುದು. ನಾವಿಬ್ಬರೂ ಸೂಪರ್ ಮಾರ್ಕೆಟ್ಗೆ ತಲುಪಿದೆವು. ಅವನು ಅಲ್ಲಿದ್ದ ಬಾಸ್ಕೆಟ್ ತೆಗೆದುಕೊಂಡು ಮುಂದೆ ಹೋದ. ನಾನು ಅವನನ್ನು ಹಿಂಬಾಲಿಸಿದೆ. ಅವನು ಕ್ಯಾರೆಟನ್ನು ಬಾಸ್ಕೆಟ್ಗೆ ಹಾಕಿದ. ನಂತರ ಬೆಂಡೆಕಾಯಿ, ಬೀನ್ಸ್. ಅವನು ಹಾಕುವುದನ್ನು ನೋಡಿ ನಾನು ಟೊಮೆಟೊವನ್ನು ಕೈಯಲ್ಲಿ ಸಿಕ್ಕಿದಷ್ಟು ಬಾಚಿ ಬಾಸ್ಕೆಟ್ಗೆ ಹಾಕಿದೆ. ಅವನು ಏನು ಮಾಡ್ತಿದ್ಯಾ ಎಂದು ನಗತೊಡಗಿದ. ನಗುವಂಥದ್ದೇನಾಯ್ತೀಗ, ನಾನು ನಿನಗೆ ತರಕಾರಿ ಹಾಕಲು ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ ಎಂದೆ. ಈ ಥರ ಯಾರಿಗೂ ಹೆಲ್ಪ್ ಮಾಡಬೇಡ ಎಂದು ಹೊಟ್ಟೆ ಹಿಡಿದುಕೊಂಡು ನಗುತ್ತಿದ್ದ. ಇವನಿಗೇನಾಗಿದೆ, ಟೊಮೆಟೊ ಹಾಕಬಾರ್ದಿತ್ತಾ ಎಂದು ಯೋಚಿಸಿದೆ. ನೀನು ಹಾಕಿದ ಟೊಮೆಟೊ ಯಾವುದಕ್ಕೂ ಯೂಸ್ ಇಲ್ಲ, ಹಾಳಾದ ಟೊಮೆಟೊ ನೋಡಿ ಹಾಕ್ತಾ ಇದೆಯಾ ನೀನು ಎಂದಾಗ, ಸಾರಿ, ಅದು ನಾನು ಇದೇ ಫಸ್ಟ್ ಟೈಮ್ ತರಕಾರಿ ತಗೊಳ್ಳೋಕೆ ಬರ್ತಾ ಇರೋದು, ನಂಗೆ ಹೇಗೆ ತಗೋಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಒಂದೊಂದೇ ತೆಗಿತಾ ಇರೋದನ್ನು ನೋಡಿ ನಾನು ಫಾಸ್ಟ್ ಆಗಲಿ ಅಂತ ಕೈಗೆ ಸಿಕ್ಕಿದ್ದನ್ನು ಬಾಚಿ ಹಾಕಿದೆ ಎಂದೆ. It's okay, ನಾನು ನಿಂಗೆ ಹೇಳ್ಕೊಡ್ತೀನಿ ಎಂದವ ನನಗೆ ಟೊಮೆಟೊ ತೋರಿಸಿ, ನೋಡು ಇದು ಸ್ವಲ್ಪ ಹಳದಿ ಮಿಶ್ರಿತ ಕೆಂಪು ಬಣ್ಣ, ಇಂಥದ್ದು ಅಥವಾ ಹಳದಿ ಬಣ್ಣದ್ದು ತಗೊಂಡ್ರೆ ಬೇಗ ಹಾಳಾಗಲ್ಲ, ಗೊತ್ತಾಯ್ತಾ ಎಂದ. ನಾನು ಹ್ಞೂ ಅಂದೆ. ಜೀವನದಲ್ಲಿ ಮೊದಲನೇ ಸಾರಿ ತರಕಾರಿ ಹೇಗೆ ನೋಡಿ ಖರೀದಿಸಬೇಕು ಅಂತ ಕಲಿತೆ. ಅಮೇರಿಕಾದಲ್ಲಿ ಬೆಳೆದ ಅಚ್ಚುವಿಗೆ ಇವೆಲ್ಲ ಹೇಗೆ ಗೊತ್ತು ಅಂತ ನನಗೆ ಆಶ್ಚರ್ಯವಾಯಿತು. ನಿಂಗಿವೆಲ್ಲ ಹೇಗೆ ಗೊತ್ತು, ಅಮೇರಿಕಾದಲ್ಲಿ ತರಕಾರಿ ಮಾರಾಟ ಮಾಡ್ತಿದ್ಯಾ ಎಂದು ನಕ್ಕೆ. ಅವನು ನನ್ನ ಮಾತಿಗೆ ಮುಗುಳ್ನಕ್ಕನಷ್ಟೇ ವಿನ ತುಟಿ ಎರಡು ಮಾಡಲಿಲ್ಲ. ಅಚ್ಚು ತನ್ನ ಕೆಲಸದ ವಿಷಯವಾಗಿ ಎಲ್ಲಿಗೋ ಹೋಗಿದ್ದ. ಅವನು ನನ್ನ ಹತ್ರ ಎಲ್ಲಿ ಹೋಗುತ್ತಿದ್ದಾನೆಂದೋ ಯಾವಾಗ ಬರುತ್ತಿದ್ದಾನೆಂದೋ ಹೇಳಿರಲಿಲ್ಲ. ವಾಣಿ ಆಂಟಿಯ ಹತ್ರ ವಿಚಾರಿಸಿದಾಗ ಅವನು ಕೆಲಸದ ವಿಷಯವಾಗಿ ಹೋಗಿದ್ದಾನೆ, ನಿಂಗೆ ಹೇಳಿಲ್ವಾ ಎಂದರು. ನಾನೇನೂ ಮಾತನಾಡದೆ ಮನೆಗೆ ಬಂದೆ. ಅವತ್ತು ನನಗೆ ಮೆಡಿಕಲ್ ಕಾಲೇಜಿಗೆ ಹೋಗಲು ಇರಲಿಲ್ಲ. ಮನೆಯಲ್ಲೇ ಇದ್ದು ತುಂಬ ಬೇಸರವಾಗುತ್ತಿತ್ತು. ನನ್ನ ಹತ್ರ ಹೇಳಿ ಹೋಗುವಷ್ಟು ಸೌಜನ್ಯ ಕೂಡ ತೋರಲಿಲ್ಲ ಅವನು. ನಾನು ಅವನಿಗೆ ಯಾರೂ ಅಲ್ವೇನು? ಅವನ ಜೀವನದಲ್ಲಿ ನನಗೆ ಪ್ರಾಮುಖ್ಯತೆಯೇ ಇಲ್ವೇನು? ನಾನು ಅವನ ಗೆಳತಿ ಅಂದಮೇಲೆ ನನಗೆ ಹೇಳಿ ಹೋಗಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ವಾ ಅವನಿಗೆ? ಅವನಿಲ್ಲದೆ ನಾನು ಹೇಗಿರಬೇಕು ಎಂದೆಲ್ಲ ಅನಿಸಿತು.
ಅವನಿಲ್ಲದೆ ನಾನು ಹೇಗೆ ಇರಬೇಕು? ಯಾಕೆ ಈ ಪ್ರಶ್ನೆ ನನ್ನ ಮನಸ್ಸಲ್ಲಿ ಉದ್ಭವಿಸಿತೋ ನನಗೆ ತಿಳಿಯಲಿಲ್ಲ. ಇತ್ತೀಚೆಗೆ ಅವನೊಂದಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದೇನಲ್ಲ, ಅದಕ್ಕೆ ಹಾಗನಿಸಿರಬಹುದು ಎಂದು ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಒಂದಿನ ಗೀತಾ ತನ್ನ ಮದುವೆಗೆ ಆಹ್ವಾನ ನೀಡಲು ನಮ್ಮ ಮನೆಗೆ ಬಂದಿದ್ಲು. ಹೀಗೆ ಅವಳ ಜೊತೆ ಮಾತನಾಡುತ್ತಾ ಅಚ್ಚು ಬಗ್ಗೆ ಹೇಳಿದೆ. ಅವನ ಬಗ್ಗೆ ಹೇಳತೊಡಗಿದ್ದೆ. ನನಗೆ ಸಮಯ ಹೋದದ್ದು ತಿಳಿಯಲಿಲ್ಲ. ನೀನು ತುಂಬ ಬದಲಾಗಿದ್ದೀಯ ಕಣೆ. ನಿನ್ನ ಕಣ್ಣುಗಳಲ್ಲಿರೋ ಹೊಳಪು, ನಿನ್ನ ಮುಖದಲ್ಲಿರೋ ನಗು ಎಲ್ಲ ನೋಡ್ತಾ ಇದ್ದರೆ ನೀನು ಅಚ್ಚುವನ್ನು ಪ್ರೀತಿಸ್ತಿದ್ದೀಯ ಅಂತ ನನಗನಿಸ್ತಿದೆ. ನೀನು ಆಯುಷನ್ನು ಪ್ರೀತಿಸ್ತಿದ್ದ ಸಮಯದಲ್ಲಿ ಕೂಡ ನಿನ್ನಲ್ಲಿ ಈಗಿರೋ ಖುಷಿ, ಉತ್ಸಾಹ ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ನಿನಗೆ ಅವನ ಮೇಲಿದ್ದ ಭಾವನೆ ಗೌರವವಷ್ಟೇ, ಪ್ರೀತಿ ಆಗಿರಲಿಲ್ಲ. ನಿನ್ನ ನಿಜವಾದ ಪ್ರೀತಿ ನಿನ್ನ ಅಚ್ಚು ಕಣೆ ಎಂದಳು. ಏನು ಹೇಳ್ತಿದ್ಯಾ? ಹಾಗಾದರೆ ನಾನು ಆಯುಷನ್ನು ಪ್ರೀತಿಸಿದ್ದು ಸುಳ್ಳ ಎಂದು ಕೇಳಿದೆ. ನಿನಗೆ ಅವನ ಗುಣ ನೋಡಿ ಅವನ ಮೇಲೆ ಗೌರವ ಮೂಡಿತ್ತೇ ಹೊರತು ಅದು ಪ್ರೀತಿ ಆಗಿರಲಿಲ್ಲ. ಕೇವಲ ವಯೋಸಹಜ ಆಕರ್ಷಣೆಯಷ್ಟೇ. ನೀನು ಅದನ್ನು ಪ್ರೀತಿ ಅಂದುಕೊಂಡಿದ್ದೆ ಅಷ್ಟೆ. ನಿನಗೆ ಯಾರ ಮನಸ್ಸು ನೋಯಿಸೋದು ಇಷ್ಟವಿಲ್ಲ. ಬಹುಶಃ ಅದಕ್ಕೆ ನೀನು ಆಯುಷ್ ಪ್ರೀತಿನ ಒಪ್ಕೊಂಡೆ. ಹಳೆಯದೆಲ್ಲ ಮರೆತು ಅಚ್ಚು ಜೊತೆ ಖುಷಿಯಾಗಿರು ಎಂದಳು. ನನಗೆ ಆಗ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಾನು ಆಯುಷನ್ನು ಪ್ರೀತಿಸ್ತಿದ್ದೆ ಎಂದು ಅಂದ್ಕೊಂಡಿದ್ದೆ. ಆದರೆ ಅವನ ಸನಿಹವಿದ್ದಾಗ ನನ್ನ ಮನಸ್ಸಲ್ಲಿ ಮೂಡದ ಭಾವನೆ ಅಚ್ಚು ಜೊತೆ ಇದ್ದಾಗ ನನ್ನಲ್ಲಿ ಮೂಡ್ತಿತ್ತು. ಯಾವಾಗಲೂ ಅವನು ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಅನಿಸಿದಿದೆ. ಅಚ್ಚು ಜೊತೆ ಇದ್ದಾಗ ನನಗೆ ಯಾವುದೇ ಭಯವಿರಲಿಲ್ಲ. ನನ್ನ ಸುತ್ತಲೂ ಒಂದು ಸುರಕ್ಷಿತವಾದ ಕವಚ ಇದೆ ಎಂದು ಅನಿಸುತ್ತಿತ್ತು. ಗೀತಾ ಹೊರಡುವ ಮುನ್ನ, ಹೌದು, ಎಲ್ಲಿ ನಿನ್ನ ಅಚ್ಚು ಎಂದು ಕೇಳಿದಳು. ಅವನು ಊರಲ್ಲಿಲ್ಲ, ಕೆಲಸದ ವಿಷಯವಾಗಿ ಹೊರಗಡೆ ಹೋಗಿದ್ದಾನೆ ಎಂದೆ. ಸರಿ, ನನ್ನ ಮದುವೆಗೆ ಬರುವಾಗ ನಿನ್ನ ಅಚ್ಚುವನ್ನು ಕರ್ಕೊಂಡು ಬಾ, ಮರಿಬೇಡ ಎಂದಳು. ಸರಿ ಎಂದೆ. ಯಾಕೋ ಅಚ್ಚು ತುಂಬ ನೆನಪಾಗುತ್ತಿದ್ದ. ಅವನ ಮನೆಗೆ ಹೋದೆ. ವಾಣಿ ಆಂಟಿ ಎಲ್ಲೂ ಕಾಣಲಿಲ್ಲ. ಅವರನ್ನು ಹುಡುಕುತ್ತಾ ಮುಂದೆ ಹೋಗುವಾಗ ಅಚ್ಚುವಿನ ರೂಮಿನ ಹತ್ತಿರ ಬಂದೆ. ಅವನಿಲ್ಲದ ಹೊತ್ತಲ್ಲಿ ಅವನ ರೂಮಿನೊಳಗೆ ಹೋಗುವುದು ಸರಿಯಲ್ಲ ಎಂದನಿಸಿದರೂ ಹೋಗದೇ ಇರಲು ನನ್ನಿಂದ ಆಗಲಿಲ್ಲ. ಮೆಲ್ಲನೆ ರೂಮಿನೊಳಗೆ ಕಾಲಿಟ್ಟೆ. ಅಚ್ಚು ಅವನ ತಂದೆ ತಾಯಿ ಜೊತೆ ಇದ್ದ ಫೋಟೋ ಭಿತ್ತಿಯಲ್ಲಿ ಕುಳಿತಿತ್ತು. ಆ ಫೋಟೋದಲ್ಲಿ ನಾನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಎಂದು ಅನಿಸದೇ ಇರಲಿಲ್ಲ. ಅವನ ರೂಮಿನಲ್ಲಿ ಮಂಚದ ಬಳಿ ಇದ್ದ ಟೇಬಲ್ ಹತ್ರ ಬಂದೆ. ಕೆಲವು ಪುಸ್ತಕಗಳಿದ್ದವು. ಸುಮ್ಮನೆ ಆ ಪುಸ್ತಕದ ಪುಟಗಳನ್ನು ತಿರುವಿ ನೋಡಿದೆ. ಅಷ್ಟರಲ್ಲಿ ವಾಣಿ ಆಂಟಿಗೆ ನಾನು ಬಂದ ಸೂಚನೆ ಸಿಕ್ಕಿದೆ ಅಂತ ಅನಿಸುತ್ತೆ. ಅವರು ನನ್ನನ್ನು ಕರೆದರು. ನನ್ನ ಕೈಯಿಂದ ಪುಸ್ತಕ ಕೆಳಗೆ ಬಿತ್ತು. ಪುಸ್ತಕವನ್ನು ಮೇಲಿಡಲು ಹೋದಾಗ ಒಂದು ಫೋಟೋ ಕೂಡ ಬಿದ್ದಿರುವುದನ್ನು ಕಂಡೆ. ಅದನ್ನು ನೋಡಬೇಕು ಅನ್ನುವಷ್ಟರಲ್ಲಿ ವಾಣಿ ಆಂಟಿ ಬಂದರು. ಪುಟ್ಟ, ಇಲ್ಲೇನು ಮಾಡ್ತಿದ್ಯಾ ಎಂದು ಕೇಳಿದರು. ಏನಿಲ್ಲ ಆಂಟಿ, ಪುಸ್ತಕ ಕೆಳಗೆ ಬಿತ್ತು, ಅದನ್ನು ತೆಗೆದಿಡ್ತಿದ್ದೆ ಎನ್ನುತ್ತಲೇ ಆ ಫೋಟೋವನ್ನು ದುಪ್ಪಟ್ಟದಲ್ಲಿ ಬಚ್ಚಿಟ್ಟೆ. ಅವರೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿದ ಬಳಿಕ ಮನೆಗೆ ಹೋಗಿ ಆ ಫೋಟೋ ನೋಡಿದೆ. ಅದು ನನ್ನ ಚಿಕ್ಕ ವಯಸ್ಸಿನ ಫೋಟೋ.
ಅಚ್ಚು ಯಾಕೆ ನನ್ನ ಫೋಟೋನ ತನ್ನ ಬಳಿ ಇಟ್ಕೊಂಡಿದ್ದಾನೆ? ಒಂದು ವೇಳೆ ಅವನು ನನ್ನನ್ನು ಪ್ರೀತಿಸ್ತಿರಬಹುದಾ? ಹೇಗೆ ತಿಳ್ಕೊಳ್ಳೋದು ಎಂದು ಯೋಚಿಸಿದೆ. ಒಂದು ಉಪಾಯ ಹೊಳೆಯಿತು. ಆ ಫೋಟೋವನ್ನು ನಾನು ನನ್ನ ಹತ್ರವೇ ಜೋಪಾನವಾಗಿ ಇರಿಸೋದು. ಅಚ್ಚು ವಾಪಸ್ ಬಂದ ಮೇಲೆ ಅವನಿಗೆ ಆ ಫೋಟೋ ಮುಖ್ಯವಾದರೆ ಖಂಡಿತ ಅದನ್ನು ಹುಡ್ಕೊಂಡು ನನ್ನ ಹತ್ರ ಬಂದು ಕೇಳ್ತಾನೆ. ಆಗ ನಿಜ ಏನು ಅಂತ ತಿಳಿಯುತ್ತೆ ಎಂದು. 3 ದಿನಗಳ ನಂತರ ಅಚ್ಚು ನಮ್ಮ ಮನೆಗೆ ಬಂದ. ಹಾಯ್, ಯಾವಾಗ ಬಂದೆ ಅಂತ ಕೇಳಿದೆ. ಈಗ ತಾನೇ ಬಂದೆ. ನಾನು ರೂಮಿನಲ್ಲಿ ಒಂದು ಬುಕ್ ಒಳಗಡೆ ಫೋಟೋ ಇಟ್ಟಿದ್ದೆ, ಅದು ಈಗ ನಿನ್ನ ಹತ್ರ ಇದೆ ಅಂತ ಗೊತ್ತು, ಕೊಡು ಎಂದ. ನನ್ನ ಹತ್ರ ಯಾವ ಫೋಟೋನೂ ಇಲ್ಲ ಎಂದೆ. ನಿನ್ನನ್ನು ಬಿಟ್ಟು ಬೇರೆ ಯಾರೂ ನನ್ನ ರೂಮಿಗೆ ಬಂದಿಲ್ಲ. ನೀನು ನನ್ನ ರೂಮಿಗೆ ಹೋದ ವಿಷಯ ಅಮ್ಮ ಹೇಳಿದ್ದಾಳೆ, ಪ್ಲೀಸ್ ಆ ಫೋಟೋ ಕೊಡು ಎಂದ. ಫೋಟೋ ಕೊಡ್ತೇನೆ, ಆದರೆ ಅದಕ್ಕೂ ಮೊದಲು ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಡಬೇಕು ಎಂದು ಹೇಳಿದೆ. ಅಷ್ಟೇ ತಾನೇ, ಓಕೆ ಎಂದ. ನೀನು ಯಾಕೆ ನನ್ನ ಫೋಟೋವನ್ನು ಇಟ್ಕೊಂಡಿದ್ಯಾ ಎಂದು ಕೇಳಿದೆ. ಯಾಕೆ ಅಂದರೆ ನಾನು ನನಗೆ ಬುದ್ಧಿ ಬಂದ ವಯಸ್ಸಿನಿಂದ ನಿನ್ನನ್ನು ನನ್ನ ಹೆಂಡತಿ ಅಂತ ಮನಸಾರೆ ಒಪ್ಕೊಂಡಿದ್ದೇನೆ. ಮನೆಯಲ್ಲಿ ಅಪ್ಪ ಅಮ್ಮ ಯಾವಾಗಲೂ ನೀನು ನನ್ನ ಹೆಂಡತಿ ಆಗೋಳು ಅಂತ ಹೇಳಿ ಅದು ನನ್ನ ಮನಸ್ಸಲ್ಲಿ ಅಚ್ಚೊತ್ತಿ ಬಿಟ್ಟಿದೆ. ಚಿಕ್ಕ ವಯಸ್ಸಿನಿಂದಾನೂ ನಾನು ನಿನ್ನನ್ನು ತುಂಬ ಪ್ರೀತಿಸ್ತಿದ್ದೇನೆ. ನಿನ್ನ ಪ್ರಶ್ನೆಗೆ ಉತ್ತರ ಕೊಟ್ಟೆ, ಈಗ ಫೋಟೋ ಕೊಡು ಎಂದ. ನಾನವತ್ತು ನಿನ್ನನ್ನು ಮದುವೆ ಆಗಲು ಇಷ್ಟ ಇಲ್ಲ ಎಂದಾಗ ನೀನು ಮದುವೆ ಆಗದಿದ್ದರೆ ಏನು, ಫ್ರೆಂಡ್ಸ್ ಆಗಿರೋಣ ಎಂದೆ. ಈಗ ನೋಡಿದರೆ ಹೀಗೆ ಹೇಳ್ತಿದ್ಯಾ ಎಂದು ಗೊಂದಲದಿಂದ ಕೇಳಿದೆ. ನಾನೇನೋ ನಿನ್ನನ್ನು ತುಂಬ ಪ್ರೀತಿಸ್ತಿದ್ದೇನೆ, ಆದರೆ ನಿಂಗೂ ಒಂದು ಮನಸ್ಸಿದೆ ಅಲ್ವಾ? ನಿನಗೂ ನಾನು ಇಷ್ಟ ಆಗಬೇಕಲ್ವಾ? ಪ್ರೀತಿಯೇ ಇಲ್ಲದ ಮೇಲೆ ಆ ಮದುವೆಗೆ ಒಂದು ಅರ್ಥ ಇದೆಯಾ? ನಿನ್ನ ಲೈಫಲ್ಲಿ ಏನೆಲ್ಲ ನಡೆಯಿತೋ ನನಗೂ ಗೊತ್ತು. ನಿನ್ನ ಮನಸ್ಸು ಎಷ್ಟು ನೊಂದಿದೆ ಅಂತಾನೂ ಗೊತ್ತು. ನಾನು ಮತ್ತೆ ನಿಂಗೆ ನೋವು ಕೊಡೋಕೆ ಇಷ್ಟಪಡಲ್ಲ, ಅದಕ್ಕೆ ಫ್ರೆಂಡ್ಸ್ ಆಗೋಣ ಅಂದೆ. ನನ್ನ ಪ್ರೀತಿ, ನನ್ನ ಗೆಳತಿ, ನನ್ನ ಹೆಂಡತಿ ಎಲ್ಲ ನೀನೇ ಎಂದ. ಚಿಕ್ಕ ವಯಸ್ಸಿನಿಂದಲೂ ಅವನು ನನ್ನ ಪ್ರೀತಿಸ್ತಿದ್ದ, ಆದರೆ ನಾನೇ ಅವನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಚಿಕ್ಕಂದಿನಲ್ಲಿ ಅವನು ಹೇಳಿದ ಮಾತು ನೆನಪಿಗೆ ಬಂತು. ನನ್ನ ಹೆಂಡತಿ ಮನಸ್ಸಿಗೆ ನೋವು ಮಾಡೋದು ನನಗೆ ಇಷ್ಟ ಇಲ್ಲ. ಅಚ್ಚು, ನೀನು ಯಾವತ್ತೂ ನನ್ನ ಮನಸ್ಸನ್ನು ನೋಯಿಸಿರಲಿಲ್ಲ. ನಾನೇ ನನ್ನ ಪ್ರೀತಿಯನ್ನು, ನನ್ನ ಭಾವನೆಗಳನ್ನು ಅರ್ಹತೆ ಇಲ್ಲದ ಒಬ್ಬ ವ್ಯಕ್ತಿಗೆ ನೀಡಿದೆ. ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೆ, ಅದು ನಂಗೆ ಅರಿವಾಗಿದ್ದು ನೀನು ನನ್ನ ಜೊತೆ ಇಲ್ಲದೇ ಇರೋವಾಗ. ಆದರೆ ನನಗೆ ನಿನ್ನನ್ನು ಪ್ರೀತಿಸೋ ಯೋಗ್ಯತೆ ಇದೆಯೋ ಇಲ್ವೋ ಗೊತ್ತಿಲ್ಲ ಎಂದು ಅತ್ತೆ. ಯೋಗ್ಯತೆ ಇಲ್ಲ ಅಂತ ಹೇಳಿದವರು ಯಾರು? ನನ್ನನ್ನು ಪ್ರೀತಿಸೋ ಹಕ್ಕು ನಿಂಗೆ ಮಾತ್ರ. ಒಂದಲ್ಲ ಒಂದಿನ ನೀನು ನನ್ನ ಪ್ರೀತಿನ ಒಪ್ಕೊಳ್ತೀಯ ಅನ್ನೋ ನಂಬಿಕೆ ಇತ್ತು. ಅದು ಇವತ್ತು ನಿಜ ಆಯಿತು ನೋಡು. ನಿನ್ನ ಜೀವನದ ಕಹಿ ನೆನಪುಗಳನ್ನು ಮರೆತು ಬಿಡು ಎಂದ. ಅವತ್ತು ಅಮ್ಮ ಹೇಳಿದ ಮಾತು ನೆನಪಿಗೆ ಬಂತು. ಕಾಲ ಎಲ್ಲವನ್ನು ಮರೆಸುತ್ತದೆ ನೋಡು. ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವನು ನಿನ್ನ ಜೀವನದಲ್ಲಿ ಬಂದೇ ಬರ್ತಾನೆ. ನಿನ್ನ ಬಾಳಿನ ಕತ್ತಲನ್ನು ಅವನು ಹೋಗಲಾಡಿಸುತ್ತಾನೆ. ನಿಜ, ನನ್ನ ಬಾಳಿನ ಅಂಧಕಾರವನ್ನು ಹೋಗಲಾಡಿಸುವ ನಂದಾದೀಪವಾಗಿ ನನ್ನ ಜೀವನದಲ್ಲಿ ಅಚ್ಚು ಪ್ರವೇಶ ಮಾಡಿದ. ತುಂಬ ದಿನಗಳ ನಂತರ ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು.
2 ದಿನದ ನಂತರ ನಮ್ಮಿಬ್ಬರ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ. ಅವತ್ತು ನಮ್ಮ ವಿಷಯ ಅವರಿಗೆ ಹೇಳುವ, ಅವರು ತುಂಬ ಖುಷಿ ಪಡ್ತಾರೆ ಎಂದ. ನನಗೂ ಅದೇ ಸರಿ ಅನ್ನಿಸಿ ನಾನು ಅದಕ್ಕೆ ಒಪ್ಪಿಗೆ ನೀಡಿದೆ. ಮುಂದುವರಿಯುವುದು.